ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ಟಿ ಶ್ರೀನಿವಾಸ್ ಅವರ ಮನೆಯ ಮೇಲೆ ಇಡಿ ಅಧಿಕಾರಿಗಳಿಂದ ದಾಳಿ. ಇನ್ನು ಇಡಿ ದಾಳಿಯಿಂದ ಚಿಕಿತ್ಸೆ ಸಿಗದೆ ಪರದಾಡಿದ ರೋಗಿಗಳು. ಹೌದು, ಬೆಳ್ಳಂಬೆಳಗ್ಗೆ ವಾಲ್ಮೀಕಿ ಹಗರಣದ ಕೇಸ್ನಲ್ಲಿ ಬಳ್ಳಾರಿಯ ಸಂಸದರಾದ ತುಕಾರಾಂ, ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ, ಕಂಪ್ಲಿ ಶಾಸಕರಾದ ಜೆಎನ್ ಗಣೇಶ್, ಮಾಜಿ ಸಚಿವರಾದ ಬಿ ನಾಗೇಂದ್ರ ಹಾಗೂ ಅವರ ಆಪ್ತ ಸಹಾಯಕರಾದ ಗೋವರ್ಧನ್ ರೆಡ್ಡಿ, ಕೂಡ್ಲಿಗಿ ಶಾಸಕರಾದ ಎನ್ಟಿ ಶ್ರೀನಿವಾಸ್ ಅವರ ಮನೆಯ ಮೇಲೆ ಏಕಕಾಲದಲ್ಲಿ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ರು. ಇನ್ನು ಕಣ್ಣಿನ ಡಾಕ್ಟರ್ ಆದ ಎನ್ಟಿ ಶ್ರೀನಿವಾಸ್ ಅವರ ಮನೆ ಮುಂದೆ ಎಂದಿನಂತೆ ನೂರಾರು ರೋಗಿಗಳು ಕಣ್ಣಿನ ಪರೀಕ್ಷೆಗಾಗಿ ಜಮಾಯಿಸಿದ್ದು, ಇಡಿ ದಾಳಿಯಿಂದ ಚಿಕಿತ್ಸೆ ಸಿಗದೆ ಪರದಾಡಿದ್ದು ವಿಪರ್ಯಾಸ. ಇನ್ನು ಚಿಕಿತ್ಸೆ ಸಿಗದೆ ರೋಗಿಗಳು ಪರದಾಡುತ್ತಿರುವ ಬಗ್ಗೆ ತಿಳಿದ ಶಾಸಕ ಹಾಗೂ ಡಾಕ್ಟರ್ ಶ್ರೀನಿವಾಸ್ ಅವರು, ನಮ್ಮ ಮನೆಯ ಮೇಲೆ ಇಡಿ ದಾಳಿಯಾಗಿದೆ, ದಯವಿಟ್ಟು ಸಹಕರಿಸಿ ಎಂದು ರೋಗಿಗಳನ್ನ ಕೇಳಿಕೊಂಡಿರುವ ವಿಡಿಯೋ ತಾಲೂಕಿನಾದ್ಯಂತ ಸದ್ಯ ವೈರಲ್ ಆಗಿದೆ.
ಸರ್ ಅದ್ ಸರ್ ಹದಿನೈದು ಇಪ್ಪತ್ತು ವರ್ಷದ ಸೇವೆ ಮಾಡ್ಕೊಂತ ಬಂದ್ರೆ ನೀವು ಒಳಗೆ ಹಾಕ್ಬಿಡ್ತಾರಲ್ಲ. ಅಲ್ಲ ಸರ್, ಒಳಗೆ ಬಿಡ್ರಿ ಸರ್. ಹಾಂ, ಒಳಗೆ ಬಿಡ್ರಿ ಸರ್, ಒಳಗೆ ಬಿಡ್ರಿ.
ఏ పొద్దు పొద్దు ಹಿಂದೆ ఉంటే ఏం చేస్తానికి అవుతుంది? డాక్టర్ పరిస్థితి మంచిగా లేదని బాగా.
ಕಣ್ಣು ಕಣ್ಣು ಉರಿ ಬರ್ತಾ ಇದಾವೆ ಸರ್. ಮೂರು ಮೂರು ನಾಲ್ಕು ದಿವಸ ಆಗಿದೆ ಆಪರೇಷನ್ ಆಗಿ.
ಹೌದಪ್ಪ, ನಾವಲ್ಲ, ನೀವು ಅರ್ಥ ಮಾಡ್ಕೊಳ್ರಿ ನೀವು.
ಈಗ ಗಾಳಿ ಹೊಡೆತಕ್ಕೆ ಅಲ್ಲ ಸರ್, ನೀವು ಅರ್ಥ ಮಾಡ್ಕೊಳ್ಳಿ ಪೇಷಂಟ್ಗಳ.
ಏನ್ ನಾವಲ್ಲಪ್ಪ, ಅಲ್ಲಿ ಒಳಗಿದ್ದಾರೆ ಅಧಿಕಾರಿಗಳಿದ್ದಾರೆ. ಈಗ ನಮಗೆ ಇದಲ್ಲ, ನಿಮ್ಗೆ ಬಿಡಲ್ಲ ಬಿಡಲ್ಲ ಅಂತ ಹೇಳಿ.
ತಿಂಗಳ ಎರಡು ತಿಂಗಳಾಗಿದೆ ಆಪರೇಷನ್ ಮಾಡ್ಸಿ ಅಂತಂದ್ರೆ ಚೆಕ್ ಮಾಡ್ತಾ ಇದಾರೆ, ಒಂದ್ ಹತ್ತು ನಿಮಿಷ.
ಒಂದು ಐದು ನಿಮಿಷ ಇರು, ಇರು, ಒಂದು ಐದು ನಿಮಿಷ, ಒಂದು ಐದು ನಿಮಿಷ ಇರು, ಒಂದು ಐದು ನಿಮಿಷ ಇರು.
ಮೂರ್ ಮೂರು ನಾಲ್ಕು ನಾಲ್ಕು ದಿವಸ ಆಗಿದೆ ಆಪರೇಷನ್ ಆಗಿ.
ಕರೆಕ್ಟ್.
ಅವ್ರಿಗೆ ಏನು ಗೊತ್ತಿಲ್ಲ, ಇಲ್ಲ ನಮ್ಮ ಸಾಹೇಬ್ರು ಅವ್ರು ಇಲ್ಲಾರ ಅವರು ಸುಮ್ಮನೆ ಅವ್ರಿಗೆ ಯಾಕೆ ಮಾತಾಡ.
ಈಗ ಈಗ ನಾನೇನು ಬೇರೆನಲ್ಲ, ಎಲ್ಲ ನಿಮ್ಗೆ ಈಗ ಸಾಹೇಬ್ರು ಹೇಳೋದ್ರಲ್ಲ, ನಾನು ಬರ್ತೀನಿ ಹೊರಗಡೆ ಅಂತ ಹೇಳೋದ್ರಲ್ಲ.
ಒಂದು ಐದು ನಿಮಿಷ ಇರು, ಐದು ನಿಮಿಷ ಇರು, ಐದು ನಿಮಿಷ.
ಬರ್ತಾರಮ್ಮ
ಬರ್ತಾರಮ್ಮ, ಬರ್ತಾರೆ ಬರ್ತಾರೆ.
ಅರ್ಜೆಂಟ್ಗೆ ಎಲ್ಲೆಲ್ಲೇ ಬಂದು ಬಿಡ್ತಾರ ಮತ್ತೆ.
ಅದು ಟೈಮ್ ಟೈಮ್ ಡ್ರಾಪ್ಸ್ ಬಿಡವು. ಈಗ ಕಣ್ಣು ಉರಿ ಬಂದ್ಬಿಡ್ತಾವ ಈ ಗಾಳಿಗೆ.
ಸರಿ, ಸಿಲಿಂಡರ್ ಕೊಟ್ಟಂತೆ.
ಅದಕ್ಕಾಗ.
ಏ ಐದು ನಿಮಿಷ ಇರಮ್ಮ.
ಸರಿ, ಎಲ್ಲಾರು ಮಾತಾಡ್ಬಿಡ್ತಾರ್ರಿ, ಯಾಕೆ ಮಾತಾಡ್ತೀರಿ?
ನೋಡಿ, ಎಲ್ಲರಿಗೂ ಆಯ್ತಾ, ಎಲ್ಲ ನಮಸ್ಕಾರ. ಕಾನೂನಿಗೆ ಗೌರವಿಸೋಣ, ಅರ್ಥ ಆಯ್ತಾ? ನಾವು ಕಾನೂನು ಬಾಹಿರ ಚಟುವಟಿಕೆಗಳು ಯಾವುದು ಮಾಡಿಲ್ಲ, ಅರ್ಥ ಆಯ್ತಾ? ಅವರು ನಮ್ಗೆ ಬಹಳ ಗೌರವದಿಂದ ನಡ್ಸ್ಕೊಳ್ತಾ ಇದ್ದಾರೆ, ನಾವು ಅಷ್ಟೇ ಗೌರವದಿಂದ ಅವ್ರನ್ನ ಕಾಣ್ತಾ ಇದೀವಿ. ಕಾನೂನು ಪ್ರಕಾರ ಅವ್ರು ಏನು ಏನ್ ವಿಷಯ, ಯಾವ ವಿಷಯಕ್ಕೆ ಬಂದಿದ್ದಾರೆ ಏನಂತೇಳಿ ಅವರೆಲ್ಲ ಮಾಹಿತಿ ಕೇಳ್ತಾ ಇದ್ದಾರೆ, ನಾವು ಮಾಹಿತಿ ಕೊಡ್ತಾ ಇದೀವಿ, ಆಯ್ತಾ? ಯಾವುದೇ ರೀತಿ ಯಾರಿಗೂ ಆತಂಕ ಬೀಳೋದ್ ಬೇಡ, ನಾವ್ಯಾರು ತಪ್ಪು ಮಾಡಿಲ್ಲ, ಆಯ್ತಾ? ನಾವ್ಯಾರು ಕಾನೂನು ಉಲ್ಲಂಘಿಸಿಲ್ಲ, ಆಯ್ತಾ? ಹ್ಮ್ ಸೊ ಯಾರು ಆರಾಮಾಗಿ ಕೂತ್ಕೊಳ್ಳಿ, ಊಟಕ್ಕೆ ಅರೇಂಜ್ ಮಾಡಿ ಎಲ್ಲರಿಗೂ, ಹಾ ಮಾಡಿಸಿ, ಎಲ್ಲರೂ ಊಟ ಮಾಡಿ ಆರಾಮಾಗಿ ಕೂತ್ಕೊಳ್ಳಿ. ಆಯ್ತು ಆಯ್ತು ಆಯ್ತು. ಇಲ್ಲ, ನಾವು ನೋಡಿ ಈಗ ಅವರು ಅವರು ಕೆಲವು ಉದ್ದೇಶಗಳು ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾರೆ, ಆಯ್ತಾ? ಅವ್ರಿಗೆ ಏನೇನು ಅವ್ರು ಕೇಳ್ತಾರೆ ಉತ್ತರ, ಅದು ಉತ್ತರ ಕೊಡೋಣ, ಆಯ್ತಾ? ಹಾ, ಸೊ ಇಷ್ಟು ದಿವಸ ತಡ್ಕೊಂಡಿದ್ರಿ, ಆರಾಮಾಗಿ ಅಲ್ಲಿ ಕೂತ್ಕೊಳ್ಳಿ. ಹಾ, ಎಲ್ಲ ಊಟ ಮಾಡಿ. ಅವರೆಲ್ಲ ಅವ್ರು ಏನೇನು ಪ್ರಶ್ನೆಗಳು ಕೇಳ್ತಾರೆ ಎಲ್ಲ ಪ್ರಶ್ನೆಗೆ ಉತ್ತರ ಕೊಟ್ಟು ನಾನು ಎಲ್ಲ ನಿಮ್ಮನ್ನ ನೋಡೇ ಕಳಿಸ್ತೀನಿ, ಆಯ್ತಾ? ಹಾ, ಸೊ ನೀವು ಆರಾಮಾಗಿರ್ರಿ, ಯಾರು ಆತಂಕ ಪಳಗೋಗೋದು ಬೇಡ, ಅರ್ಥ ಆಯ್ತಾ? ಹಾ, ಸೊ ಎಲ್ಲ ಅವ್ರು ಏನೇನು ಪ್ರಶ್ನೆ ಕೇಳ್ತಾರೆ ಎಲ್ಲದಕ್ಕೂ ನಾವು ಸಮಂಜಸ ಉತ್ತರ ಕೊಡ್ತೀವಿ. ಯಾವ ತಪ್ಪು ಯಾರು ಮಾಡಿಲ್ಲ, ಆಯ್ತಾ? ನೀವು ಆರಾಮಾಗಿರಿ, ಯಾರು ಎದೆಗುಂದಬೇಡಿ, ಯಾರು ತಲೆ ಕೆಡಿಸ್ಕೊಳ್ಳಿ, ಆಯ್ತಾ? ಅವ್ರು ನಮ್ಮನ್ನ ಗೌರವದಿಂದ ಕಾಣ್ತಾ ಇದ್ದಾರೆ. ಸೊ ನೀವ್ ಯಾರು ಆತಂಕಕ್ಕೊಳಗಾಗದ್ ಬೇಡ. ಹಾ, ಎಲ್ಲ ಕೂತ್ಕೊಳ್ಳಿ, ಊಟ ಮಾಡಿ, ಎಲ್ಲ ಊಟ ಮಾಡಿ, ಊಟ ಮಾಡಿ.
ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರಿಗೆ.